ನನ್ನ ದೇವರಾದ ಯೇಸು ಕ್ರಿಸ್ತನ ನಾಮದಲ್ಲಿ ಹೊಸ ಕಾರ್ಯಗಳನ್ನು ಮಾಡುವಾಗ ಅಥವಾ ಹೊಸ ವರ್ಷದ ಆರಂಭದ ದಿನಗಳಲ್ಲಿ ದೇವರ ಸನ್ನಿಧಿಯಲ್ಲಿ ಮಾಡಬೇಕಾದ ಪ್ರಾರ್ಥನೆಗಳ ಈ ಪುಟ್ಟ ಪುಸ್ತಕವನ್ನು ತಮಿಳುನಾಡಿನ ಚೆನ್ನೈನ ಮೀನಬಾಕಂನ ಕರ್ತರುಡು ಸಭೆಯ ಬೋಧಕರಾದ ಪಾಸ್ಟರ್ ಸಾರಾ ರಾಜನ್ ಜಾನ್ ಅವರು ಬರೆದಿರುವ ಪುದಿಯ ಆರಂಭத்திರ್ಕಾನ ಜಪ ಅರಿಕೆ ಎಂಬ ಈ ಪುಟ್ಟ ಪುಸ್ತಕದಲ್ಲಿರುವ ಪ್ರಾರ್ಥನಾ ಅಂಶಗಳನ್ನು ಕನ್ನಡದಲ್ಲಿ ಮತ್ತು ತಮಿಳಿನಲ್ಲಿ ಸಮರ್ಪಿಸೋಣ. ದೇವರೇ, ನನ್ನನ್ನು ಕುರಿತು ಇರುವ ಎಲ್ಲ ಒಳ್ಳೆಯ ಕಾರ್ಯಗಳನ್ನು ನನಗೆ ಸಂಪೂರ್ಣಪಡಿಸಿರಿ. தேவனே, என்னை குறித்த எல்லா நல்ல காரியங்களையும் எனக்குள் பூர்ணப்படுத்தும். ನನ್ನ ಕಳೆದ ಕಾಲದ ಎಲ್ಲ ಸೋಲುಗಳು ಈಗಲೇ ದೈವಿಕ ಜಯವಾಗಿ ಮಾರ್ಪಾಡಾಗಲಿ ನನ್ನ ದೇವರಾದ ಯೇಸು ಕ್ರಿಸ್ತನ ನಾಮದಲ್ಲಿ, ಆಮೇನ್. என் ஆண்டவராகிய இயேசு கிறிஸ்துவின் நாமத்தினாலே என்னுடைய எல்லா கடந்த கால தோல்விகளும் இப்பொழுது தெய்வீக ஜெயமாக மாறட்டும். ಆಮೇನ್. ನನಗೆ ವಿರೋಧವಾದ ಸೈತಾನನ ಎಲ್ಲ ಬಿರುಗಾಳಿ ಅಲೆಗಳು ಕೂಡಲೇ ಶಾಂತವಾಗುವಂತೆ ನನ್ನ ದೇವರಾದ ಯೇಸು ಕ್ರಿಸ್ತನ ನಾಮದಲ್ಲಿ ಆಜ್ಞಾಪಿಸುತ್ತೇನೆ. என் ஆண்டவராகிய இயேசு கிறிஸ்துவின் நாமத்தினாலே எல்லா சாத்தானுடைய காற்றுகளும் புயலுகளும் உடனே அமைதியாகட்டும். ನಾನು ಉನ್ನತವಾದ ಸ್ಥಿತಿ ತಲುಪದಂತೆ ತಡೆ ಮಾಡುವವುಗಳು ನುಚ್ಚು ನೂರಾಗಿ ಧೂಳಾಗಿ ಹೋಗಲಿ ನನ್ನ ದೇವರಾದ ಯೇಸು ಕ್ರಿಸ್ತನ ನಾಮದಲ್ಲಿ, ಆಮೇನ್. என் ஆண்டவராகிய இயேசு கிறிஸ்துவின் நாமத்தினாலே உயர்வுக்கு நான் போகாதபடி தடை பண்ணுகிறவைகள் சுக்கு நூறாக தூளாகட்டும். ನೂತನ ಆರಂಭಗಳ ದೇವರೇ, ಈ ನೂತನ ವರ್ಷಕ್ಕೆ ಸರ್ವ ಸಮೃದ್ಧಿಯುಳ್ಳ ನೂತನ ಬಾಗಿಲುಗಳನ್ನು ನನಗೆ ತೆರೆದುಕೊಡಿರಿ ನನ್ನ ದೇವರಾದ ಯೇಸು ಕ್ರಿಸ್ತನ ನಾಮದಲ್ಲಿ, ಆಮೇನ್. புதிய ஆரம்பங்களின் தேவனே, என் ஆண்டவராகிய இயேசு கிறிஸ்துவின் நாமத்தினாலே செழிப்பின் புதுமையான வாசல்களை எனக்கு திறந்தருளும். ನನ್ನ ದೇವರಾದ ಯೇಸು ಕ್ರಿಸ್ತನ ನಾಮದಲ್ಲಿ ನನ್ನ ವ್ಯರ್ಥವಾದ ಕಳೆದ ವರ್ಷಗಳು, ಪ್ರಯತ್ನಗಳು ಈ ವರ್ಷದಲ್ಲಿ ಉನ್ನತವಾದ ಆಶೀರ್ವಾದಗಳಾಗಿ ಬದಲಾಗಲಿ. ಆಮೇನ್. என் ஆண்டவராகிய இயேசு கிறிஸ்துவின் நாமத்தினாலே என்னுடைய வீணான வருடங்கள், முயற்சிகள் பெருகமான ஆசீர்வாதங்களாக இந்த வருடத்தில் மாறட்டும். ಆಮೇನ್. ಆರ್ಥಿಕ ಸಂಕಷ್ಟಗಳನ್ನು ಕೊಂಡು ತರುವ ಕೆಟ್ಟ ದುರಾತ್ಮಗಳನ್ನು ನನ್ನ ದೇವರಾದ ಯೇಸು ಕ್ರಿಸ್ತನ ನಾಮದಲ್ಲಿ ಶಪಿಸಿ, ನಿರಾಕರಿಸಿ, ತಿರಸ್ಕರಿಸುತ್ತೇನೆ. ಆಮೇನ್. என் ஆண்டவராகிய இயேசு கிறிஸ்துவின் நாமத்தினாலே பொருளாதார நெருக்கடியின் ஒவ்வொரு ஆவியையும் நான் புறக்கணிக்கிறேன். ನನ್ನ ದೇವರಾದ ಯೇಸು ಕ್ರಿಸ್ತನ ನಾಮದಲ್ಲಿ ನನ್ನ ಜೀವಿತ, ಕುಟುಂಬ, ಕೆಲಸ, ದೇವರ ಸೇವೆಗೆ ವಿರೋಧವಾಗಿ ನಾನು ಮಾತಾಡಿದ ಎಲ್ಲ ಕೆಟ್ಟ ವಾರ್ತೆಗಳನ್ನು ಸೈತಾನನ ದಾಖಲೆಗಳಿಂದ ನಾನು ಹಿಂಪಡೆಯುತ್ತೇನೆ. ಆಮೇನ್.
என் ஆண்டவராகிய இயேசு கிறிஸ்துவின் நாமத்தினாலே என்னுடைய வாழ்க்கை, குடும்ப, வேலைக்கு, ஊழியத்திற்கு எதிராக நான் பேசின எல்லா தீமையான வார்த்தைகளை சாத்தானுடைய பதிவேடியில் இருந்து நான் திரும்ப எடுக்கிறேன். ஆமேன். ಒಳ್ಳೆಯವುಗಳನ್ನು ನಾನು ಹೊಂದಿಕೊಳ್ಳದಂತೆ ತಡೆಮಾಡುವ ಪ್ರತಿಯೊಂದು ಪೂರ್ವಿಕ ಕಟ್ಟುಪಾಡುಗಳನ್ನು ನನ್ನ ದೇವರಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಾಶಪಡಿಸುತ್ತೇನೆ. ಆಮೇನ್. என் ஆண்டவராகிய இயேசு கிறிஸ்துவின் நாமத்தினாலே நன்மையானவைகளை பெற்றுக்கொள்ள கட்டுப்படுத்தும் பூர்வீகங்கள் கட்டுப்பாடுகள் நீங்கட்டும். ஆமேன். ನನ್ನ ದೇವರಾದ ಯೇಸು ಕ್ರಿಸ್ತನ ನಾಮದಲ್ಲಿ ಈ ವರ್ಷದಲ್ಲಿ ನಾನು ದುಃಖದ ರೊಟ್ಟಿಯನ್ನು ತಿನ್ನುವುದನ್ನು ನಿರಾಕರಿಸುತ್ತೇನೆ. ಆಮೇನ್. என் ஆண்டவராகிய இயேசு கிறிஸ்துவின் நாமத்தினாலே இந்த வருடத்தில் துக்கத்தின் அப்பத்தை நான் புசிக்க மறுக்கிறேன். ನನ್ನ ದೇವರೇ, ನನ್ನ ಯೋರ್ದಾನ್ ಸಮಸ್ಯೆಗಳನ್ನು ದಾಟಿ ಮುಂದೆ ಹೋಗಲು ನನಗೆ ದೈವಿಕ ಸೇತುವೆ ನಿರ್ಮಾಣ ಮಾಡಿಕೊಡಿರಿ ನನ್ನ ದೇವರಾದ ಯೇಸು ಕ್ರಿಸ್ತನ ನಾಮದಲ್ಲಿ. ಆಮೇನ್. தேவனே, என்னுடைய யோர்தான் பிரச்சனையை கடந்து செல்ல எனக்கு தெய்வீக மேலாட்டையை தாரும். ஆமேன்.